ನಮಸ್ಕಾರ, welcome to YOYO TV Kannada. ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜೈಲು ಸೇರಿರುವ ದರ್ಶನ್ ಅವರ ಪರವಾಗಿ ರಾಜ್ಯಾದ್ಯಂತ ಅಭಿಮಾನ ಹೆಚ್ಚಾಗುತ್ತಲೇ ಇದೆ. ನಿನ್ನೆ ರಾಮನಗರದಲ್ಲಿ ಕರಗ ಉತ್ಸವದಲ್ಲಿ ಉಪಮುಖ್ಯಮಂತ್ರಿ dk shivakumar ಮಾತನಾಡುವಾಗ ದರ್ಶನ್ ಅಭಿಮಾನಿಗಳು ಡಿ ಬಾಸ್ ಎಂದು ಘೋಷಣೆ ಕೂಗಿದ್ದು, ಇದಕ್ಕೆ ಡಿಸಿಎಂ ಡಿಕೆಶಿ ಕೂಡ ಪಾಸಿಟಿವ್ ಆಗಿ ಅವರ ಅಭಿಮಾನಿಗಳಿಗೆ ರೆಸ್ಪಾನ್ಸ್ ಅನ್ನ ಮಾಡಿದ್ರು. ಹೀಗಾಗಿ ಅವರ ಮಾತಿನಂತೆ ಇಂದು ಡಿಕೆಶಿ ಅವರು ನಟ ದರ್ಶನ್ ಅವರ ಪತ್ನಿಯನ್ನ ಭೇಟಿ ಮಾಡಲು ಇದೀಗ ಕಾಲಾವಕಾಶವನ್ನ ನೀಡಿದ್ದಾರಂತೆ. ಇದೀಗ ದರ್ಶನ್ ಕೇಸ್ ಬಗ್ಗೆ ರಾಜಕೀಯ ತಿರುವುಗಳು ತೆಗೆದುಕೊಳ್ಳುವ ಎಲ್ಲಾ ಲಕ್ಷಣಗಳು ಗೋಚರಿಸುತ್ತವೆ. ಆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಹೌದು, ರೇಣುಕಾಸ್ವಾಮಿ ಕೇಸ್ನಲ್ಲಿ ಅರೆಸ್ಟ್ ಆಗಿರುವ ದರ್ಶನ್ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆದರೆ ಆತ ದರ್ಶನ್ ತಾನು ಮಾಡಿದ ತಪ್ಪಿಗಾಗಿ ಪ್ರತಿನಿತ್ಯ ಜೈಲಿನಲ್ಲಿ ಪಶ್ಚಾತ್ತಾಪದಲ್ಲಿ ಮುಳುಗಿದ್ರೆ, ಇತ್ತ ತನ್ನ ಪತಿಯನ್ನ ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಗಡೆ ತರಲು ಭಗೀರಥ ಪ್ರಯತ್ನ ಮಾಡುತ್ತಿದ್ದಾರೆ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ. ಇದಕ್ಕಾಗಿ ಅವರು ದೇವರ ಹಾಗೂ ವಕೀಲರ ಮೊರೆ ಹೋಗಿದ್ದು, ಅವರು ಇದೀಗ ಡಿಸಿಎಂ ಡಿಕೆಶಿಯನ್ನ ಭೇಟಿಯಾಗಿ ಭಾರಿ ಸಂಚಲನ ಮೂಡಿಸಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಯಾವ ನಾಯಕರು ಕೂಡ ತಲೆ ಹಾಕಬಾರ್ದು ಮತ್ತು ಏನನ್ನು ಕೂಡ ಮಾತನಾಡಬಾರದು ಅಂತ ಈ ಹಿಂದೆ ಸಿಎಂ ಖಡಕ್ ಆಗಿ ವಾರ್ನಿಂಗ್ ಮಾಡಿದ್ರು. ಸದ್ಯ ಇದರ ನಡುವೆ ಇದೀಗ ದರ್ಶನ್ ಅವರ ಪತ್ನಿ ಮತ್ತು ಸಹೋದರ ದಿನಕರ್ ಡಿಕೆಶಿ ಅವರನ್ನ ಭೇಟಿ ಮಾಡಲು ಬಂದಿರುವುದು ಇದೀಗ ದರ್ಶನ್ ಪ್ರಕರಣ ಬೇರೆ ಬೇರೆ ಹ್ಯಾಂಗಲ್ ಚರ್ಚೆಗಳಿಗೆ ಗ್ರಾಸವಾಗಿದೆ. ನಿನ್ನೆ ಅಷ್ಟೇ ಚಾಮುಂಡೇಶ್ವರಿ ಕರಗ ಮಹೋತ್ಸವಕ್ಕೆ ಡಿಕೆಶಿ ಭೇಟಿ ನೀಡಿದ್ರು. ಈ ವೇಳೆ ಅವರು ಡಿಸಿಎಂ ಅಧಿವೇಶನ ಇದ್ದ ಕಾರಣ ಕಾರ್ಯಕ್ರಮಕ್ಕೆ ತಡವಾಗಿ ಬಂದಿದ್ದೇನೆ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಕೊಟ್ಟು ಇಕ್ಬಾಲ್ರನ್ನ ಗೆಲ್ಲಿಸಿದ್ದೀರಿ, ನಿಮ್ಮ ಪ್ರೀತಿ ಹಾಗೂ ವಿಶ್ವಾಸ ಹೀಗೆ ಇರಲಿ ಎನ್ನುವ ವೇಳೆ ದರ್ಶನ್ ಅಭಿಮಾನಿಗಳಿಂದ ಡಿ ಬಾಸ್ ಡಿ ಬಾಸ್ ಎಂದು ಘೋಷಣೆ ಕೇಳಿ ಬಂದಿತು. ಈ ವೇಳೆ ಅದರ ಬಗ್ಗೆ ನಾಳೆ ಮಾತಾಡ್ತೀನಿ ಎಂಬ dk shivakumar darshan ಅವರ ಪತ್ನಿ ಭೇಟಿ ಮಾಡೋಕೆ ಸಮಯ ಕೇಳಿದ್ದಾರೆ. ನಾಳೆ ಬೆಳಗ್ಗೆ ಅವರನ್ನ ಭೇಟಿ ಮಾಡ್ತೇನೆ, ಏನಾದ್ರೂ ಅನ್ಯಾಯ ಆಗಿದ್ರೆ ಅದನ್ನ ಸರಿಪಡಿಸಲು ನಾನು ಪ್ರಯತ್ನ ಮಾಡ್ತೇನೆ, ಆದ್ರೆ ನಾವು ಕಾನೂನಿಗೆ ಗೌರವ ಕೊಡಬೇಕು, ದೇಶದ ಹಾಗೂ ನೆಲದ ಕಾನೂನನ್ನ ಪಾಲಿಸಬೇಕು ಎಂದು ಹೇಳಿದ್ರು. ಹೀಗಾಗಿ ಇಂದು ನಟ ದರ್ಶನ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಹಾಗೂ ಸಹೋದರ ದಿನಕರ್ ತೂಗುದೀಪ್ ಅವರು dk shivakumar ಅವರನ್ನ ಭೇಟಿ ಮಾಡಲು ಅವರ ನಿವಾಸಕ್ಕೆ ಬಂದಿದ್ದಾರೆ. ಸದ್ಯ ಡಿಸಿಎಂ ಅವರ ಭೇಟಿಗಾಗಿ ಇಬ್ಬರು ಕಾದು ಕುಳಿತಿದ್ದಾರೆ. ಭೇಟಿ ಬಳಿಕ ಏನನ್ನ ಮಾತನಾಡ್ತಾರೆ ಅನ್ನೋದು ಕೂಡ ತಿಳಿದು ಬಂದಿದೆ. ಹೀಗಾಗಿ ಸದ್ಯ ವಿಜಯಲಕ್ಷ್ಮಿ ಹಾಗೂ ದಿನಕರ್ ತೂಗುದೀಪ್ ಅವರು dk shivakumar ಅವರನ್ನ ಭೇಟಿ ಮಾಡಿರುವುದು ಕುತೂಹಲ ಕೆರಳಿಸಿದೆಯಂತೆ. ಒಟ್ಟಾರೆ ವಿಜಯಲಕ್ಷ್ಮಿ ಮತ್ತು ದಿನಕರ್ ಅವರ ಭೇಟಿ ವಿಚಾರ ಯಾವ ಕಾರಣಕ್ಕೆ ಎಂಬ ಅನುಮಾನಗಳು ಸದ್ಯ ಎಲ್ಲರಲ್ಲೂ ಮೂಡುವೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲಿನಲ್ಲಿರುವ ದರ್ಶನ್ ಮತ್ತು ಅವರ ತಂಡ ಇಲ್ಲಿಯವರೆಗೂ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿಲ್ಲ. ಇತ್ತ ಪೊಲೀಸರು ಪ್ರಕರಣದ ತನಿಖೆಯನ್ನ ಭಾಗಶಃ ಮುಗಿಸಿದ್ದು ಮೊದಲ ಹಂತದ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲು ತಯಾರಿ ನಡೆಸಿದ್ದಾರೆ. ಈ ಹಂತದಲ್ಲಿ dk shivakumar ಮತ್ತು ದರ್ಶನ್ ಕುಟುಂಬದ ಸದಸ್ಯರ ಭೇಟಿ ಕುತೂಹಲ ಕೆರಳಿಸಿದ್ದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.